ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಬ್ರಹ್ಮಪಾರ ಸ್ತೋತ್ರದ ಆರಂಭವನ್ನು ಈ ಹೊತ್ತು ನಾವು ನೋಡಬೇಕಾದ್ದು. ಪೂರ್ವದ ಸಂಗತಿ ಇಷ್ಟಾಗಿತ್ತು. ಪ್ರಮ್ಲೋಚೆ ಕಂಡುವನ್ನ ಕಂಡು ಅವನಿಂದ ನನ್ನ ಶ್ರೇಯಸ್ಸು ಅಂತ ಮನಗಂಡು ಅವನ ಜೊತೆಗಿದ್ದು ಸುಮಾರು 900 ವರ್ಷಗಳ ಕಾಲ ಕಳೆದು ಒಂದು ದಿವಸ ಹೊರಟಾಗ ತಾನು ಅವನ ಜೊತೆಗಿದ್ದ ಕಾಲವನ್ನು ನೆನಪಿಸಿ ಹೊರಡುವಾಗ ಋಷಿ ತನ್ನ ಅಷ್ಟು ದಿವಸಗಳ ಕಾಲ ತಪಸ್ಸು ನಿಂತು ಹೋದದ್ದನ್ನು ಕಂಡುಕೊಂಡ. ಅವಳನ್ನು ಶಪಿಸುವುದಕ್ಕೆ ಅಂತ ಯೋಚನೆ ಮಾಡಿಯೂ ಬೇಡ ಅಂತ ತಡೆದಿರಿಸಿ ಸಂಯಮಾಗ್ನಿಯಲ್ಲಿ ತನ್ನನ್ನು ಒಪ್ಪಿಸಿಕೊಂಡ. ಅವಳದ್ದೇನು ತಪ್ಪಿಲ್ಲ ಅಂತ, ಆದರೆ ನನ್ನ ಜೊತೆಗೆ ಇನ್ನು ನೀನಿರಬೇಡ ಅಂತ ಹೊರಟು ಕಳುಹಿಸ್ತಾನೆ. ಅವಳು ಬೆದರಿದ ಬೊಂಬೆಯ ಹಾಗೆ ತನ್ನ ಗರ್ಭವನ್ನೇ ಬೆವರಿನಿಂದ ಮರಗಳ ಎಲೆಯ ತುದಿಗೆ ತಾಗಿಸಿ ಹೊರಟು ಹೋಗ್ತಾಳೆ. ಚಂದ್ರ ಆ ಮರಗಳ ತುದಿಯಲ್ಲಿ ಸೇರಿದ ಗರ್ಭಗಳನ್ನೆಲ್ಲ ಗಾಳಿಯ ಸಹಾಯದಿಂದ ಒಟ್ಟೈಸಿ ಆ ಮರಗಳ ತಾಯ್ತನದಿಂದ ಮಗುವಾಗಿ ಮಾರಿಷಾ ಅನ್ನುವ ಮಗುವನ್ನ ಪಡೀತಾನೆ. ಅದನ್ನೇ ಈ ಪ್ರಚೇತಸರಿಗೆ ವಿವಾಹ ಮಾಡಿ ಕೊಡುವಂತಹ ಪ್ರಸಂಗ ಬರುತ್ತೆ. ಆ ಕಂಡು ಮುನಿ ಮುಂದೆ ಹೇಗೆ ತಪಸ್ಸಿಗೆ ಹೋದ, ಆಗ ಏನು ತಪಗೈದ, ಪ್ರಾರ್ಥಿಸಿದ ಅನ್ನೋದನ್ನ ಹೇಳ್ತಾ ಪುರುಷೋತ್ತಮ ಅನ್ನುವಂತಹ ಕ್ಷೇತ್ರಕ್ಕೆ ತೆರಳಿ ಆ ಬೆಟ್ಟದ ತುದಿಯಲ್ಲಿ ಭಗವಂತನನ್ನು ಆರಾಧಿಸ್ತಾ ತಪಸ್ಸುಗೈಲಿಕ್ಕೆ ಶುರು ಮಾಡಿದ. ಅವನು ಏಕಾಗ್ರ ಬುದ್ಧಿಯಿಂದ ಇಂದ್ರಿಯಗಳೆಲ್ಲ ಜಾರಿ ಹೋಗಿ ಮೈ ಮರೆತ ಹೊತ್ತಿಗೆ ಮತ್ತೆ ಇಂದ್ರಿಯಗಳನ್ನು ಮರು ಸ್ಥಾಪಿಸುವುದಕ್ಕಾಗಿ ಬ್ರಹ್ಮಪಾರ ಸ್ತೋತ್ರವನ್ನ ಆರಾಧಿಸಿದ, ಸ್ತೋತ್ರದ ಮೂಲಕ ಆರಾಧಿಸಿದ. ನೀವು ಕೂಡ ಆ ಸ್ತೋತ್ರದ ಬಗ್ಗೆ ಕೇಳ್ತೀರಿ ಅಂತಾದ್ರೆ ಹೇಳ್ತೇನೆ. ಅವನು ಎರಡು ತೋಳುಗಳನ್ನ ಆಕಾಶಕ್ಕೆ ಎತ್ತಿ ಭಗವಂತನನ್ನ ಅನ್ಯಥಾ ಶರಣಂ ನಾಸ್ತಿ ಎನ್ನುವ ಭಾವದಿಂದ ನಿನ್ನ ಹೊರತು ಪೊರೆವವರು ನನಗಾರೂ ಇಲ್ಲ ಅನ್ನುವ ಶ್ರದ್ಧೆಯಿಂದ ಆ ಸೇವೆಯನ್ನ ಮಾಡಿದ. ಪ್ರಚೇತಸ ಊಚುಹು ಬ್ರಹ್ಮಪಾರಂ ಮುನೆ ಶ್ರೋತುಮಿಚ್ಛಾಮಃ ಪರಮಂ ಸ್ತವಂ ಜಪತಾ ಕಂಡು ನಾ ದೇವೋ ಏನಾರಾಧ್ಯತ ಕೇಶವ. ಕಂಡು ಮುನಿಗಳು ಕಂಡುಕೊಂಡ ಬ್ರಹ್ಮಪಾರ ಸ್ತೋತ್ರವನ್ನು ನಾವು ಕೇಳಬೇಕೆಂಬ ಬಯಕೆಯಲ್ಲಿದ್ದೇವೆ. ಅದರ ಜಪದಿಂದ ಅವನು ಭಗವಂತನನ್ನು ಆರಾಧಿಸಿನೆಂದಾಗ ಅದು ಸಾಮಾನ್ಯ ಮಂತ್ರ ಅಲ್ಲ, ಅದು ಸಾಮಾನ್ಯ ಸ್ತುತಿ ಅಲ್ಲ, ಅತ್ಯಂತ ಮಹಿಮಾಯುಕ್ತವಾದದ್ದು ಅಂತ ನಮಗೆ ಅರ್ಥ ಆಗಿದೆ. ಆದ್ರಿಂದಾಗಿ ಅದನ್ನು ನಮಗೆ ಇಚ್ಛಾಮಹ ಶ್ರೋತುಂ ಕೇಳಬೇಕು ಅಂತ ಬಯಕೆಯಾಗಿದೆ, ಹೇಳಿ ಅಂತ ಆ ಚಂದ್ರನನ್ನು ಕೇಳಿದಾಗ ಚಂದ್ರ ಅವರಿಗೆ ಉತ್ತರಿಸ್ತಾನೆ. ಸೋಮ ಉವಾಚ ಪಾರಂಪರಂ ವಿಷ್ಣುರಪಾರ ಪಾರ ಪರಃಪರೇಭ್ಯ ಪರಮಾರ್ಥರೂಪಿ ಸಬ್ರಹ್ಮ ಪಾರ ಪರಮಾರ್ಥರು ಪರಪಾರಭೂತಃ ಪರಃಪರಾಣಂ ಅಪಿ ಪಾರಪಾರ. ನಮಗೇನೋ ಪರಪರ ಅಂತ ಮೈಯೆಲ್ಲ ಪರಚಿಕೊಂಡ ಹಾಗೆ ಅನ್ಸುತ್ತೆ. ಪಾರಂ ಪರಂ ಪಾರಂ, ಕೊನೆಯಿಲ್ಲದ ಅಂದರೆ ಅದಕ್ಕೆ ಆ ತುದಿಯೂ ಇಲ್ಲ ಈ ತುದಿಯೂ ಇಲ್ಲ. ಪಾರಂಪರಂ ವಿಷ್ಣುರಪಾರ ಪಾರಃ, ವಿಷ್ಣು ಅಪಾರ ಪಾರಃ. ಅಪಾರ ಅಂತಂದ್ರೆ ತುದಿ ಇಲ್ಲದಕ್ಕೂ ತಾನು ತುದಿಯಾಗಿ ತಾನು ತುದಿಯಲ್ಲಿ ನೆಲೆಸಿದನು, ಅದಕ್ಕೋಸ್ಕರ ತುದಿ ಇಲ್ಲ. ಆದರೆ ತಾನು ಅದರ ವ್ಯವಸ್ಥೆಯನ್ನ ಕಲ್ಪಿಸುವುದರ ಮೂಲಕ ಜೊತೆಗಿದ್ದಾನೆ. ಯಾವುದು ತುದಿ ಇಲ್ಲದು ಅಂದ್ರೆ ಸಂಸಾರ. ಈ ಸಂಸಾರಕ್ಕೆ ಒಂದು ತುದಿ ಅಂತ ಇಲ್ಲ, ಆದ್ರೆ ಅಲ್ಲಿ ಎಲ್ಲಿಂದ ಅದರ ಅಸ್ತಿತ್ವವನ್ನು ಕಂಡಿದೆಯೋ ಅಲ್ಲಿಂದ ಕೂಡ ಅಪಾರವಾದ ಪಾರ, ಅದು ಕೊನೆಯಿಲ್ಲದ ಪಾರ ಸಂಸಾರ. ಆ ಸಂಸಾರದ ಕೊನೆಯ ಪಾರವಾಗಿ ಭಗವಂತನೇ ನೆಲೆಸಿದ್ದಾನೆ. ಸಬ್ರಹ್ಮ ಪಾರ ಪರಪಾರಭೂತಃ ಪರಃಪರಾಣ ಪಾರಪಾರಃ. ಮತ್ತೆ ಇದು ಅವನು ದೊಡ್ಡದು ಅಂತ ಅನ್ನಿಸಿದಂತಹ ಆಕಾಶ ಇರ್ಬೋದು, ವೇದಗಳಿರ್ಬೋದು, ಅದಕ್ಕೂ ಪಾರ ಅವನೇ, ಅದಕ್ಕೂ ಬೌಂಡ್ರಿ ಅವನೇ, ತಟ ದಂಡೆ ಅವನೇ ಆಗಿರ್ತಾನೆ. ಪರಪಾರಭೂತಃ, ಎಷ್ಟು ಆಳಕ್ಕೆ ಅಗಲಕ್ಕೆ ಇಳಿದ್ರೂ ಅವನ ವ್ಯಾಪ್ತಿಯನ್ನ ಇಲ್ಲಿ ತನಕ ಯಾರು ಅಳೆದು ಹೇಳಲಿಕ್ಕಾಗ್ಲಿಲ್ಲ. ಅಷ್ಟು ಎತ್ತರದ ವ್ಯಕ್ತಿತ್ವ. ಪರಃಪರಾಣ, ದೇವತೆಗಳು ಅಂತ ಯಾರೆಲ್ಲ ಇದ್ದಾರೋ ಆ ಎಲ್ಲ ದೇವತೆಗಳಿಗೂ ಕೂಡ ವಿಶಿಷ್ಟವಾದ ಮೀರಿದ ಸ್ಥಾನವನ್ನು ಹೊಂದಿದವ. ಹಾಗಾಗಿ ಅವನು ಪರಃಪರಾಣಾಂ ಅಪಿ ಪಾರಪಾರಃ, ಪರರು ಅನಿಸಿದ ದೇವತೆಗಳಿಗೂ ಪರವೆನಿಸಿದ ತಾನು ಅವರಿಗೂ ಕೂಡ ಒಂದು ಪಾರವನ್ನು ಕಲ್ಪಿಸಿ ಅವರ ಪರಾಣಾಂ ಅಪಿ ಪಾರಃ, ಪರಃಪರಾಣಾಂ ಅಪಿ ಪಾರಪಾರಃ, ಇದು ಪರದ ಸ್ವರೂಪವನ್ನ ಪರಮಾರ್ಥ ಸ್ವರೂಪದಿಂದ ನಿರೂಪಣೆ ಮಾಡಿದಂತಹ ವೈಶಿಷ್ಟ್ಯ ಈ ಪದ್ಯದಲ್ಲಿ ನಾವು ಕಾಣ್ತೀವಿ. ವೇದಗಳಿಗೂ ಕೊನೆ, ಕಾಲಕ್ಕೂ ಕೊನೆ, ಸಂಸಾರಕ್ಕೂ ನೆಲೆ, ಹೀಗೆ ಎಲ್ಲ ದೃಷ್ಟಿಯಿಂದಲೂ ಕೂಡ ಅವನು ಸಬ್ರಹ್ಮಪಾರ. ಇಡೀ ವೇದಗಳ ಶಾಸ್ತ್ರಗಳ ನೆಲೆಯಾಗಿ ಭಗವಂತ ಈ ಕಾರ್ಯವನ್ನು ಮಾಡ್ತಾ ಇದ್ದಾನೆ. ಸಕಾರಣಂ ಕಾರಣತಸ್ತತೋಪಿ ತಸ್ಯಾಪಿ ಹೇತು ಪರಹೇತು ಹೇತು ಕಾರ್ಯೇಷು ಚೈವಂ ಸಹ ಕರ್ಮ ಕರ್ತೃ ರೂಪೈರಶೇಷೈ ಅವತೀಹ ಸರ್ವಂ. ಎಲ್ಲೆಡೆಯೂ ತುಂಬಿಕೊಂಡಿರುವ ಎಲ್ಲರಿಗೂ ಗತಿ ಅನಿಸಿದ ಪರಮಾತ್ಮನನ್ನ ವೇದಗಳು ತುಂಬಿ ಹಾಡ್ತಾ ಇದೆ. ಎಲ್ಲರ ತಪಸ್ಸಿನ ಗುರಿ ಅವನೊಬ್ಬನೇ. ಬ್ರಹ್ಮದೇವರ ಪರವಾದ ಆಯುಷ್ಯ ಮುಗಿದು ಎಲ್ಲವೂ ಅವನ ಹೊಟ್ಟೆಯೊಳಗೆ ಸೇರಿಕೊಂಡಾಗ ಅವನು ಆಗ್ಲೂ ನಾಶ ಹೊಂದದೆ, ಪ್ರಳಯ ಎಲ್ಲದಕ್ಕೂ ಆದರೆ ತಾನು ಮಾತ್ರ ಪ್ರಳಯದ ನೀರಲ್ಲಿ ಎಂದೂ ಮುಳುಗದೆ ಅದನ್ನ ಸಮಯ ಬರುವ ತನಕ ಕಾದು, ಪರ ಆಯುಷ್ಯ ಅಂದ್ರೆ ಒಂದು ದಿನದ್ದು ತೆಗೆದುಕೊಂಡ್ರೆ 432 ಕೋಟಿ ವರ್ಷ ಕಾಯ್ತಾನೆ ಕತ್ಲೆಯಲ್ಲಿ ಮುಂದಿನ ಸೃಷ್ಟಿಗೆ ಸಿದ್ಧ ಮಾಡ್ಲಿಕ್ಕೋಸ್ಕರ. ಚತುರ್ಮುಖನನ್ನ ಸೃಷ್ಟಿ ಮಾಡುವಾಗ 31,104 ಸಾವಿರ ಕೋಟಿ ವರ್ಷ, 432 ಕೋಟಿ ವರ್ಷ ಒಂದು ದಿನದ ಕಲ್ಪ. ಹೀಗೆ ಆಯುಷ್ಯದ ದೃಷ್ಟಿಯಿಂದ, ಸಾಮರ್ಥ್ಯದ ದೃಷ್ಟಿಯಿಂದ, ವ್ಯಾಪ್ತಿಯ ದೃಷ್ಟಿಯಿಂದ ಎಲ್ಲದರಿಂದಲೂ ಪರಮಾತ್ಮ ಎಲ್ಲದಕ್ಕೂ ತುದಿಯಲ್ಲಿ ಇದ್ದು ಎಲ್ಲದಕ್ಕೂ ಕೊನೆಯಲ್ಲೂ ಬಂದು ಅದರ ಅಸ್ತಿತ್ವವನ್ನು ನೋಡಿಕೊಳ್ತಾನೆ. ಮಗುವಿನಂತೆ ಮಲಗಿದ್ದಾನೆ. ಅವನು ಯಾರಿಗೂ ಕೂಡ ಸಿಗೋನಲ್ಲ, ಆದರೆ ಎಲ್ಲರಿಗೂ ಕಾಣುವ ಸಣ್ಣ ಪ್ರಳಯ ಕಾಲದ ಜಲಧಿಯಲ್ಲಿ ಸಕಾರಣಂ ಕಾರಣತಸ್ತತೋಪಿ, ಎಲ್ಲದಕ್ಕೂ ಕಾರಣನಾಗಿದ್ದಾನೆ. ಜಗತ್ತಿನ ಪಾಲಕರು ಅಂತ ಬಹಳ ಜನ ತಾವು ಪಾಲಕರು ಅಂತ ಹೇಳ್ಕೊಂಡ್ಬರ್ತಾರೆ. ಜಗತ್ತು ನಾನಿಲ್ಲ ಅಂದ್ರೆ ಅವರಿಗೆ ಇರಲಿಕ್ಕೆ ಅವಕಾಶ ಇಲ್ಲ ಅಂತ. ಅದು ಭಗವಂತನ ವಿಷಯದಲ್ಲಿ ಸತ್ಯ. ಉಳಿದವರು ನಾನಿಲ್ಲದೆ ಇದ್ರೆ ಜಗತ್ತು ಇಲ್ಲ, ಭಗವಂತ ಇಲ್ಲ ಅಂದ್ರೆ ಏನೂ ಆಗಲಿ, ಏನು ಬದಲಾವಣೆ ಆಗಲಿ, ಇದ್ದ ಹಾಗೆ ಇರುತ್ತೆ. ಎಲ್ಲದಕ್ಕೂ ಕಾರಣಭೂತನಾದ ಶಕ್ತಿ ಅವನೊಬ್ಬನೇ, ಎಲ್ಲರ ಬಯಕೆಯನ್ನು ಈಡೇರಿಸುವವನು ಅವನೊಬ್ಬನೇ. ಹಾಗಾಗಿ ಜಗತ್ತಿನ ಪಾಲಕರಾದ ಬ್ರಹ್ಮಾದಿಗಳು ಕೂಡ ಅವನ ಕರುಣೆಗಾಗಿ ಕಾದು ನಿಂತಿರ್ತಾರೆ. ಸಕಾರಣಂ ಕಾರಣ ತಸ್ತತೋಪಿ ತತಃ ಅಪಿ ಸಕಾರಣಂ, ಅವನಿಗಿಂತಲೂ ಮಿಗಿಲಾದ ಕಾರಣ ಮತ್ತೊಂದಿಲ್ಲ. ತತೋಪಿ ಕಾರಣಂ ಕಾರಣತಃ ಸಕಾರಣಂ, ಯಾವ್ದ್ಯಾವುದು ಕಾರಣ ಅಂತ ಇದೆಯೋ ಅವುಗಳಿಗೂ ಕೂಡ ತಾನು ಕಾರಣನಾಗಿ ನಿಂತಿದ್ದಾನೆ. ಎಲ್ಲರ ಬಯಕೆಯನ್ನು ಈಡೇರಿಸುವವನೊಬ್ಬನೇ. ತಸ್ಯಾಪಿ ಹೇತು ಪರಹೇತು ಹೇತು, ತಸ್ಯಾಪಿ ಅವನಿಗೂ ಒಂದು ಕೊನೆ ಇದೆಯಾ ಅಂದ್ರೆ ಇಲ್ಲ. ಈ ಜಗತ್ತಿನಲ್ಲಿ ಕಾರಣಭೂತವಾದ ಅವ್ಯಕ್ತ ಅಂತೇನಿದೆ ಅಥವಾ ಮುಂದಿನ ಮಹತ್ ಅಹಂಕಾರ ಏನಿದೆ, ಇದಕ್ಕೂ ಕಾರಣಭೂತನಾಗಿ ಇರುವವನು ಅವನಾದ್ರಿಂದಾಗಿ ಸಕಾರಣಂ ಕಾರಣ ತಸ್ತತೋಪಿ, ಅವನೇ ಕಾರಣ. ಯಾವ್ದ್ಯಾವುದು ಕಾರಣಗಳು ಅಂತ ಲೋಕದಲ್ಲಿ ಲೋಕ ಕಾರ್ಯ ನಡಿಲಿಕ್ಕೆ ಅಗತ್ಯವಾದವುಗಳು ಅಂತ ಹೇಳ್ತಾರೋ, ದ್ರವ್ಯಂ, ಕರ್ಮ, ಪ್ರಕೃತಿ, ಸ್ವಭಾವ, ಜೀವ, ಇದೆಲ್ಲ ಕಾರಣಗಳು. ಈ ಎಲ್ಲ ಕಾರಣಗಳಿಗೂ ಕಾರಣ ಪುರುಷನಾಗಿ ತಸ್ಯಾಪಿ ಹೇತು ಪರಹೇತು ಹೇತು, ಇನ್ಯಾವುದು ಇದಕ್ಕಿಂತ ಮಿಗಿಲಾದ ತತ್ವಗಳಲ್ಲದೆ ತತ್ವ ನಿಯಾಮಕ ಶಕ್ತಿಗಳು ಅಂತಿದ್ರೆ ಅವುಗಳನ್ನು ನಿಯಮಿಸುವ ಶಕ್ತಿ ಭಗವಂತನೇ ಆಗಿದ್ದಾನೆ. ಈ ಎಲ್ಲವನ್ನು ಈಡೇರಿಸುವವನು ಅವನೇ. ಕಾರಣಗಳಿಗೂ ಕಾರಣನಾಗಿ ಜಗತ್ತಿನ ಕಾರಣಗಳೆನಿಸಿದ ಪಂಚಭೂತಗಳಿಗೂ ಮೂಲ ತತ್ವವೆನಿಸಿ ಆ ಮೂಲ ತತ್ವಗಳಿಗೆ ಕಾರಣವಾದ ಪ್ರಕೃತಿ ತತ್ವವನ್ನು ಪರಿಹರಿಸಿ ಆ ಪ್ರಕೃತಿ ತತ್ವವನ್ನು ಕೂಡ ತನ್ನದೇ ಸೃಷ್ಟಿಯಾದ್ರಿಂದಾಗಿ ಅದಕ್ಕೆ ಒಂದು ನಿಯಂತ್ರಣ ಇರಲೇಬೇಕು ಅಂತ ವ್ಯವಸ್ಥೆ ಆಯಿತು. ಹೀಗಾಗಿ ಅವನ ಸೃಷ್ಟಿ ಬೇರೆಲ್ಲರಿಗಿಂತ ತುಂಬ ಚಂದ ಮತ್ತು ಮುಖ್ಯ, ಎಲ್ಲದಕ್ಕಿಂತಲೂ ಹಿರಿದಾದ, ಎಲ್ಲ ಕಾರಣಗಳಿಗೂ ಮೂಲ ಪ್ರಕೃತಿ ಎನಿಸಿದ ಶ್ರೀತತ್ವವನ್ನು ಕೂಡ ಅತ್ಯಂತ ಅಪ್ಪಿ ಇರುವಂತಹ ವ್ಯಕ್ತಿ ಆದ್ರಿಂದಾಗಿ ಕಾರ್ಯೇಶು ಚೈವಂ ಸಹ ಕರ್ಮ ಕರ್ತೃ ರೂಪೈರಶೇಷೈಹಿ ಅವತೀಹ ಸರ್ವಂ, ಎಲ್ಲ ಕಾರಣಗಳಿಗೂ ಕಾರಣನಾಗಿ ಅಂತರ್ಯಾಮಿಯಾಗಿ ಶ್ರೀತತ್ವವನ್ನು ಜೊತೆಗಿಟ್ಟುಕೊಂಡು ಇಡೀ ಜಗತ್ತನ್ನ ರಕ್ಷಿಸುವ ಮಹಾತತ್ವವಾಗಿ ಭಗವಂತ ಕಂಗೊಳಿಸ್ತಾ ಇದ್ದಾನೆ ಅಂತ. ಅವನು ಎಲ್ಲಿ ನೆಲೆಸಿದ್ದಾನೋ ಅದು ಅವನಿಗೆ ಆಶ್ರಯ ಕೊಟ್ಟದ್ದಲ್ಲ, ಅವನು ಅದನ್ನ ತನ್ನಲ್ಲಿ ಆಶ್ರಯಿಸಿ ಇರುವಂತೆ ಮಾಡಿದ್ದಾನೆ.
ವಸ್ತುತಃ ಅವನು ಎಲ್ಲಿ ಈಗ ಶರೀರವನ್ನು ಪಡ್ಕೊಳ್ತಾನೆ, ಪಂಚಭೂತಗಳನ್ನ ಕೆಲವೊಮ್ಮೆ ಶರೀರಕ್ಕಾಗಿ ತೆಗೆದುಕೊಳ್ತಾನೆ. ಇದು ಸಹಾಯ ಆಯ್ತಲ್ವ, ಕಾರಣ ಆಯ್ತಲ್ವ ಅವನ ಶರೀರಕ್ಕೆ ಅಂದ್ರೆ. ಅವನ ಮೇಲೆ ಪಂಚಭೂತಗಳಿರುವುದರಿಂದ ಪಂಚಭೂತಗಳು ರಕ್ಷಿತ ಅಲ್ಲ, ಪಂಚಭೂತಗಳು ಹಾಳಾಗದಂತೆ ರಕ್ಷಿಸ್ಲಿಕ್ಕೆ ದೇವರ ಹತ್ರ ಅದನ್ನು ಒಪ್ಪಿಸ್ಬೇಕು ಅನ್ನೋದೇ ಅದರ ಮೂಲ ಸ್ವರೂಪ. ಆದ್ರಿಂದಾಗಿ ನಾವು ನೈವೇದ್ಯ ಮಾಡುವುದು ಅಂದ್ರೆ ಅದೇ ದೇವರಿಗೆ ಏನು ತಿನ್ನಿಸುವುದಲ್ಲ, ಅವನಿಗೆ ಕೊಡುವ ಮೂಲಕ ನಾವು ತಿನ್ನುವ ಪದಾರ್ಥದಲ್ಲಿ ಶುದ್ಧಿಯನ್ನ ಸಂಪಾದಿಸುವ ಪ್ರಯತ್ನ ಅದು. ಹಾಗಾಗಿ ಜಗತ್ತಿನಲ್ಲಿ ಏನೆಲ್ಲ ಕಾರ್ಯ ಪ್ರಪಂಚ ಇದೆ ಅದು ಅವನದ್ದೇ ಕಾರ್ಯ. ಆ ಕಾರ್ಯಪ್ರಪಂಚವೇ ಕಾರಣವಾದಾಗ ಅಲ್ಲಿ ಮತ್ತೆ ಕಾರಣರೂಪನಾಗಿ ಭಗವಂತನೇ ನೆಲೆಸ್ತಾನೆ. ಹಾಗಾಗಿ ಪ್ರಪಂಚದಲ್ಲಿರುವ ಎಲ್ಲವನ್ನು ತನ್ನೊಳಗೆ ಇರಿಸಿಕೊಂಡ ಮಹಾಶಕ್ತಿ ಅದು ಭಗವಂತ ಒಬ್ಬನೇ. ಹಾಗಾಗಿ ಅವನನ್ನು ನಿಯಮಿಸುವ, ಜಗತ್ತನ್ನು ನಿಯಮಿಸುವ ಶಕ್ತಿ ಪೂರ್ಣ ಪ್ರಮಾಣದಲ್ಲಿರುವಂಥದ್ದು ಭಗವಂತನಿಗೆ. ಆದ್ರಿಂದಾಗಿ ಆ ಎಲ್ಲ ಕಾರ್ಯಗಳು ಕಾರ್ಯರೂಪದಲ್ಲಿ ಹೌದು ಅಂತ ಜನರಿಗೆ ಮುಟ್ಟುವುದು ಅವನಿಂದಲೇನೆ. ಕರ್ಮ ಕರ್ತೃ ರೂಪೈಹಿ, ಕರ್ಮ ಕರ್ತೃ ಕಾರಣ. ಕರ್ಮ ಅಂದ್ರೆ ಕೆಲಸ ಆಗುವುದು, ಕರ್ತೃ ಅಂದ್ರೆ ಅದಕ್ಕೆ ವ್ಯಕ್ತಿಯಾಗಿ ಅದು ಕಾರಣಕರ್ತೃ ಅಂತ ಇಟ್ಕೊಳ್ಬಹುದು. ಕಾರಣರೂಪವಾದ ಕರ್ತೃವಾಗಿ ಆ ಕರ್ಮವನ್ನ ನಡೆಸಿ ಅನೇಕ ರೂಪಗಳಿಂದ ಇಡೀ ಸರ್ವಂ ವಿಶ್ವವನ್ನು ರಕ್ಷಿಸುತ್ತಿದ್ದಾನೆ. ಅವತೀಹ ಸರ್ವಂ, ಎಲ್ಲವನ್ನ ರಕ್ಷಿಸಬೇಕು ಅಂದ್ರೆ ಎಲ್ಲವೂ ಇರ್ಬೇಕಲ್ವ. ಎಲ್ಲವೂ ಇರುವುದರಿಂದ ಅವನು ಎಲ್ಲದಕ್ಕೂ ಕಾರಣನಾಗಿದ್ದಾನೆ. ಎಲ್ಲದಕ್ಕೂ ಕಾರಣನಾಗಿದ್ದಾನೆ. ಅದರಿಂದಾಗಿ ಎಲ್ಲ ಕಾರ್ಯಗಳು ಕೂಡ ಅತ್ಯಂತ ಪ್ರಾಮಾಣಿಕವಾದದ್ದು, ಸತ್ಯವಾದದ್ದು ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಸತ್ಯ ಸತ್ಯಸ್ಯ ಕರಣಾನಿ ವೋಚಂ. ಜಾದುಗಾರ ಬೀಸಿ ಕೊಟ್ಟ 500 ರೂಪಾಯಿನ ತಗೊಂಡೋಗಿ ನಾವು ಅಂಗಡಿಯಲ್ಲಿ ಕೊಟ್ಟರೆ ಅವನು ವಾಪಸ್ ಕಳಿಸ್ತಾನೆ. ಒಂದು ಅವನು ನೋಡ್ಕೊಂಬರ್ತಾನೆ, ಏಯ್ ನನ್ನ 500 ರೂಪಾಯಿ ವಾಪಸ್ ಕೊಡು, ನನಗದು ಬೇಕದು, ನಾಳೆಗೆ ನಾನು ಅದನ್ನೇ ತೋರಿಸ್ಬೇಕು. ಇಲ್ಲ ಅಂಗಡಿ ಕೊಟ್ಟಾಯ್ತು ಅಂದ್ರೆ ಅವನು ಸಿಟ್ಟಾಗ್ತಾನೆ. ವಸ್ತುತಃ ಅವನು ಮಾಯಾಜಾಲದಿಂದ ತಂದು ಸಿದ್ಧಿಪಡಿಸಿದ್ದಾದ್ರೆ, ಸ್ವಾರ್ಥ ಇಲ್ಲದಿದ್ರೆ ಅದು ಅಲ್ಲಿ ಉಳಿತಿರ್ಲಿಲ್ಲ. ಇನ್ನೊಂದು ಮಾರ್ಪಾಡಾಗುವಂಥದ್ದಿತ್ತು. ಆ ಮಾರ್ಪಾಡಾಗುವುದಕ್ಕೆ ಕಾರಣನೂ ಮತ್ತೆ ಭಗವಂತನೇ. ಅಂತಹ ಭಗವಂತನ ಚಿಂತನೆಯನ್ನ ಈ ಮುಂದಿನ ಪದ್ಯದಲ್ಲಿ ನಿರೂಪಣೆ ಮಾಡ್ತಾರೆ. ಅಂದ್ರೆ ಒಂದೊಂದು ಪದ್ಯವೂ ಕೂಡ ನೂರಾರು ಅರ್ಥಗಳಲ್ಲಿದೆ. ನಾನು ಪ್ರತಿ ಶಬ್ದವನ್ನು ಶಬ್ದ ಶಬ್ದತಃ ಅರ್ಥ ಬಿಡಿಸ್ಲಿಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ಒಂದನೇದು ಪರ ಅನ್ನುವ ಶಬ್ದದಿಂದ ನಿರೂಪಣೆ ಮಾಡಿದ್ರು, ಎರಡನೇದು ಕಾರ್ಯ ಮತ್ತು ಕಾರಣ ಅನ್ನುವ ಶಬ್ದದಿಂದ ನಿರೂಪಣೆ ಮಾಡಿದ್ರು. ಎಲ್ಲದಕ್ಕಿಂತ ಮಿಗಿಲಾಗಿದ್ದಾನೆ. ಯಾಕೆಂದ್ರೆ ಜಗತ್ತಿನಲ್ಲಿರುವ ಕಾರ್ಯ ಕಾರಣ ಎರಡೂ ಕೂಡ ಅವನೇ.
ಅವನಿಂದಾಗಿ ಜಗತ್ತಿನಲ್ಲಿ ಈ ಎಲ್ಲ ವಸ್ತುಗಳು ಕೂಡ ಅಸ್ತಿತ್ವದಲ್ಲಿದೆ. ನಾವೆಷ್ಟೋ ಸರ್ತಿ ದೇವರು ಅಂದ್ರೆ ಯಾವಾಗ್ಲೂ ಮೇಲೆ ಚೇಂಬರಲ್ಲಿ ಕುತ್ಕೊಂಡು ಸುಮ್ಮನೆ ಹೀಗೆ ಒಂದು ಬಟನ್ ಒತ್ತಿ ಆಶೀರ್ವಾದ ಮಾಡ್ತಾನೆ ಅಂತ. ನಾವು ಬಳಸುವ ಪ್ರತಿಯೊಂದು ವಸ್ತುವಿನಿಂದಲೂ ಕೂಡ ನಮಗಾಗುವ ಒಳಿತು ಕೆಡುಕುಗಳು ಅವನ ನಿಯಂತ್ರಣದಲ್ಲಿ ಇರ್ತಾವೆ, ಅವನದಕ್ಕೆ ಕಾರಣಭೂತನಾಗಿರ್ತಾನೆ. ಅದರಿಂದಾಗಿ ತಸ್ಯಾಪಿ ಹೇತು ಪರಹೇತು ಹೇತು. ನಾವು ಈ ಲೋಕದಲ್ಲಿ ಕಾಣುವ ವಸ್ತುಗಳ ಮೂಲ ನಿಯಾಮಕ ಶಕ್ತಿಯನ್ನು ಹುಡುಕ್ತಾ ಹೋಗುವಾಗ ಅದು ತುಂಬಾ ಹತ್ತಿರದಿಂದ ಗಮನಿಸಿದ್ರೆ ಗೊತ್ತಾಗುತ್ತೆ ಎಷ್ಟೆಲ್ಲ ಶಕ್ತಿಗಳಿವೆ ಅಂತ. ಆದ್ರೆ ಆ ಶಕ್ತಿಗಳು ಕೂಡ ಅದರ ಮೇಲಿನ ಶಕ್ತಿಯ ಅಂತರ್ಯಾಮಿಯ ಸಹಾಯದಿಂದ ನಡೀತಾ ಇರುತ್ತೆ. ಅಂತಹ ಒಂದು ವಿಶೇಷವಾದ ಸಂಗತಿಯನ್ನ ಈ ಪದ್ಯದ ಹಿನ್ನೆಲೆಯಲ್ಲಿ, ಅದರಿಂದಾಗಿ ಈ ಪದ್ಯವನ್ನ ಶ್ಲೋಕವನ್ನು ಪಾರಾಯಣ ಮಾಡುವಾಗ ಎಷ್ಟೆಲ್ಲ ಪಾರಾಯಣ ಮಾಡುವುದು, ಸಕಾರಣಂ ಕಾರಣತಃ ತತೋಪಿ, ಎಷ್ಟು ಕಾರಣಗಳಿವೆಯೋ ಆ ತತೋಪಿ ಅದಕ್ಕಿಂತ ಹೆಚ್ಚಿನ ಕಾರಣವಾಗಿ, ತಸ್ಯಾಪಿ ಹೇತು ಅದಕ್ಕೂ ಅವನೇ ಹೇತು, ಪರಹೇತು ಹೇತು ಆ ಹೇತುಗಳ ಹೇತುಗಳು ಅಂತ ಅನಿಸಿದಂತಹ ದೊಡ್ಡ ದೊಡ್ಡ ಭಾಷೆಗಳಿಗೆ ಸಂಬಂಧಪಟ್ಟ ಮೂಲ ತತ್ವಗಳನ್ನು ಪ್ರಶ್ನಿಸಿದವ, ಮೂಲ ದೇವತೆಗಳ ಚಿಂತನೆಯಲ್ಲೂ ಸೋತವ. ಅಂದ್ರೆ ಮನುಷ್ಯ ಸೋತಿದ್ದಾನೆ, ಅವನ ಎಲ್ಲ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದೆಲ್ಲ ಬೇಕು ಅಂತ ಅವನು ಕಾಣಿಸ್ಬೇಕು, ಅವನು ಕಾಣಿಸಿದ್ರೆ ಇದೆಲ್ಲ ಆಗುತ್ತೆ. ಅದನ್ನಾಗಿ ಹೇತು ಅಂತ ಅನ್ನೋ ಶಬ್ದದಿಂದ ಅವತೀಹ ಸರ್ವಂ, ತುಂಗೆಯನ್ನು ಆರಾಧಿಸುವ ಅಥವಾ ಗಂಗೆಯನ್ನು ಆರಾಧಿಸುವ ಪ್ರತಿಯೊಂದು ಕಾರ್ಯವೂ ಕೂಡ ಭಗವತ್ ಪೂಜಾ ರೂಪವಾದದ್ದಾದಾಗ ಅದು ಹೇಗೆ ಭಗವಂತನ ಪ್ರೀತಿಗೆ ಕಾರಣ ಆಗುತ್ತೋ ಹಾಗೆ ಜಗತ್ತಿನಲ್ಲಿರುವ ಎಲ್ಲ ವಸ್ತುಗಳಿಗೆ ಕಾರಣಭೂತನಾಗಿ ಭಗವಂತನೇ ಆ ಕಾರಣ ಶಕ್ತಿಯಾಗಿ ಕಾರಣೀಭೂತವಾದ ವಸ್ತುವಿನಲ್ಲಿ ನೆಲೆಸಿದ್ದಾನೆ ಅಂತ ಚಿಂತಿಸಿದ್ರೆ ಅದು ಅಶೇಷೈಹಿ ರೂಪೈಹಿ, ಅನೇಕ ರೂಪಗಳಿಂದ ಈ ಸರ್ವವನ್ನ, ಒಂದು ರೂಪದಿಂದ ಅಲ್ಲ, ದ್ರವ್ಯವನ್ನ ನಿರೂಪಣೆ ಮಾಡಲಿಕ್ಕೆ ಒಂದು ರೂಪ, ಕರ್ಮವನ್ನು ನಿರೂಪಣೆ ಮಾಡಲಿಕ್ಕೆ ಒಂದು ರೂಪ, ಸಹಾಯಕವಾಗಿ ಬೇಕಾದದ್ದು ಮೂರನೇ ಕರ್ತೃವಾಗಿ ಭಗವಂತನೇ ಸೇರ್ಕೊಂಡಿದ್ದಾನೆ. ಹೀಗೆ ಅವತೀಹ ಸರ್ವಂ, ಎಲ್ಲವನ್ನು ತನ್ನೊಳಗೆ ರಕ್ಷಿಸ್ತಾ ಇದ್ದಾನೆ. ಅಂತಹ ಭಗವಂತನಿಗೆ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೇನೆ ಅಂತ ಒಟ್ಟು ಆ ಪದ್ಯದ ಸಾರಾಂಶ. ಇಷ್ಟು ಇದರ ಅಂಶವನ್ನು ಅನುಸಂಧಾನ ಮಾಡಿ ನಾಳೆ ಮತ್ತೆ ಇದರ ಮುಂದುವರಿದ ಭಾಗವನ್ನು ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತ ಶ್ರೀಕೃಷ್ಣಾರ್ಪಿತಂ ಅಸ್ತು.